ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕರೆಮ್ಮ ಜಿ ನಾಯಕ್ ಬೆಂಬಲಿಗರು ತಾಲೂಕಿನಲ್ಲಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಸಂಘಟಕರು, ಹೋರಾಟಗಾರರಿಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರಾದ ವಿಶ್ವನಾಥ್ ಬಲ್ಲಿದವ್ ಗಂಭೀರ ಆರೋಪಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಲೀಗಲ್ ನೋಟಿಸ್ ಕಳುಹಿಸುವ ಮೂಲಕ ಭಯದ ವಾತಾವರಣ ನಿರ್ಮಿಸುತ್ತಿದ್ದು, ಇದು ತುಘಲಕ್ ಮತ್ತು ನಿರಂಕುಶ ಆಡಳಿತದ ಪರಾಕಾಷ್ಠೆಯಾಗಿದೆ ಎಂದರು. ದೇವದುರ್ಗ ತಾಲೂಕಿನಲ್ಲಿ ಟೋಲ್ ಬಂದ್ ಮಾಡದ ವಿಚಾರದಲ್ಲಿ ಶಾಸಕರೇ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಟೋಲ್ ಧ್ವಂಸ ಮಾಡಿರುವ ಘಟನೆ ನಡೆದಿದ್ದು, ಅದನ್ನು ಪ್ರಶ್ನಿಸಿದವರ ಮೇಲೆಯೇ ಈಗ ಜೀವ ಬೆದರಿಕೆ ಹಾಕಲಾಗುತ್ತಿದೆ. ಸುಳ್ಳು ಪ್ರಕರಣ ದಾಖಲಿಸುವುದಾಗಿ ಹೆದರಿಸಲಾಗುತ್ತದೆ. ಶಾಸಕರನ್ನು ಪ್ರಶ್ನಿಸಿದರೆ ಜೀವ ಸಹಿತ ಬಿಡುವುದಿಲ್ಲವೆಂದು ಬೆಂಬಲಿಗರಿಂದ ತಡರಾತ್ರಿ ಕರೆಗಳು ಬರುತ್ತಿವೆ. ಫೇಸ್ಬುಕ್ನಲ್ಲಿ ನಕಲಿ ಖಾತೆಗಳ ಮೂಲಕ ಹಣದ ಆಮಿಷ, ಅಶ್ಲೀಲ ಪದಗಳ ಬಳಸಿ ಜೀವ ಬೆದರಿಕೆ ಹಾಕಲಾಗುತ್ತಿದೆ. ಶಾಸಕರ ಮಗನಿಂದಲೇ ಮಾನನಷ್ಟ ಮೊಕದ್ದಮೆ ಹಾಕುವ ಪ್ಲಾನ್ ನಡೆಯುತ್ತಿದೆ ಎಂಬ ಮಾತು ಕೇಳಿ ನಾನು ನಂಬಿರಲಿಲ್ಲ. ಆದರೆ ಲೀಗಲ್ ನೋಟಿಸ್ ನೀಡಿ ಬೆದರಿಸಿದ ನಂತರ ನಂಬಲೇಬೇಕಾಯಿತು ಎಂದು ತಿಳಿಸಿದರು. ಚುನಾವಣೆ ಸಮಯದಲ್ಲಿ ನಾನು ಗೆದ್ದರೆ ಅಧಿಕಾರವನ್ನು ನಿಮ್ಮ ಮನೆಗೆ ತರುತ್ತೇನೆ, ಅಕ್ರಮ ಚಟುವಟಿಕೆಗಳನ್ನು ಸಂಪೂರ್ಣ ಬಂದ್ ಮಾಡುತ್ತೇನೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತೇನೆ ಎಂದು ಭರವಸೆ ನೀಡಿದ್ದ ಶಾಸಕರು ಈಗ ಆ ಭರವಸೆಗಳನ್ನು ಯಾಕೆ ಈಡೇರಿಸುತ್ತಿಲ್ಲ? ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕಾಮಗಾರಿಗಳನ್ನು ಇನ್ನೂ ಯಾಕೆ ಪೂರ್ಣಗೊಂಡಿಲ್ಲ? ಪೂರ್ಣಗೊಂಡಿರುವ ಕಾಮಗಾರಿಗಳ ಗುಣಮಟ್ಟ ಯಾಕೆ ಕಳಪೆಯಾಗಿದೆ? ತಾಲೂಕಿನಲ್ಲಿ ಇಂದಿಗೂ ಮಹಿಳೆಯರು ಶೌಚಾಲಯವಿಲ್ಲದೆ ಪರದಾಡುವ ಸ್ಥಿತಿ ಇದೆ. ಶೌಚಾಲಯಗಳ ನಿರ್ಮಾಣ ಯಾಕೆ ಆಗಿಲ್ಲ? ಹೈಮಾಸ್ಟ್ ದೀಪಗಳು ಶಾಸಕರ ಮನೆಗೆ ಹೋಗುವ ರಸ್ತೆಯಲ್ಲಿ ಮಾತ್ರ ಏಕೆ ಕಾಣಿಸುತ್ತವೆ? ಇತರೆ ಕಡೆ ಯಾಕೆ ಅಳವಡಿಸಲಾಗಿಲ್ಲ? ಶುದ್ಧ ಕುಡಿಯುವ ನೀರಿನ ಘಟಕಗಳು ಎಲ್ಲಿವೆ ಎಂಬಂತಹ ಅಭಿವೃದ್ಧಿ ಸಂಬಂಧಿತ ಪ್ರಶ್ನೆಗಳನ್ನು ಕೇಳಿದರೆ ಅದನ್ನು ವೈಯಕ್ತಿಕ ಅವಮಾನವಾಗಿ ತೆಗೆದುಕೊಂಡು ಶಾಸಕರು ಜೀವ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಆರೋಪಿಸಿದರು. ಶಾಸಕರಿಂದ ಜೀವ ಬೆದರಿಕೆ ಇರುವ ಕಾರಣ ಎಸ್ಪಿ ಹಾಗೂ ಡಿಜಿಪಿ ಬೆಂಗಳೂರು ಹಾಗೂ ವಿಧಾನಸಭಾ ಅಧ್ಯಕ್ಷರಿಗೆ ದೂರು ನೀಡಿರುವುದಾಗಿ ತಿಳಿಸಿದ ಅವರು, ತಾಲೂಕು ಅಭಿವೃದ್ಧಿ ಮತ್ತು ಜನರಿಗೆ ನೀಡಿದ ಭರವಸೆಗಳು ಈಡೇರುವವರೆಗೂ ಕಾನೂನಾತ್ಮಕ ಹೋರಾಟ ಮುಂದುವರಿಸುತ್ತೇವೆ. ಮುಂದಿನ ಚುನಾವಣೆಯಲ್ಲಿ ಶಾಸಕರಿಗೆ ತಕ್ಕ ಪಾಠವನ್ನು ತಾಲೂಕಿನ ಜನರೇ ಕಲಿಸುತ್ತಾರೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ದೀಪಕ್ ಭಂಡಾರ್, ಎಚ್ಎಂ ಬಾಬು ಹಾಗೂ ಬಾಬು ಖಾನ್ ಉಪಸ್ಥಿತರಿದ್ದರು.
ಆ ಬಗ್ಗೆ ನಾನು ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ, ಎಸ್ ಪಿ ಅವರಿಗೆ, I G P ಅವರಿಗೆ, ಡಿ ಜಿ ಪಿ ಅವರಿಗೂ ಸಹ ನಾನು ಮನವಿ ಮಾಡಿಕೊಂಡೆ ಸರ್.
ಇದು ಯಾವಾಗ ಆಗಿರೋದು?
ಇದು ರೀಸೆಂಟ್ ಆಗಿ ಒಂದು ನಾಲ್ಕೈದು ತಿಂಗಳ ಕೆಳಗಡೆ ಸರ್.
ನಾಲ್ಕೈದು ತಿಂಗಳದಿಂದ ಏನ್ ಮಾಡಕೈತಿ?
ಸರ್, ಅವ್ರು ಕೊಟ್ಟಿದ್ದೀನಿ ಸರ್.
ಈಗ ನೀವು ಹನ್ನೆರಡು ಒಂದ್ ಎರಡ್ ಸಾವಿರದ ಇಪ್ಪತ್ತು ಜನವರಿ ನೀವು ಒಂದು ಕಂಪ್ಲೇಂಟ್ ಕೊಡ್ತೀರಿ.
ಹೌದು.
ಯಾರಿಗೆ? ಪೊಲೀಸರಿಗೆ.
ಹೌದು.
ನೀವು ಇದ್ರಾಗ ಬರ್ದಿದ್ದೀರಿ ಪೊಲೀಸರು.
ಅವ್ರು ದೌರ್ಜನ್ಯ, ನಿಮ್ದು ಕೆಲಸ ಮಾಡ್ತಿಲ್ಲ ನೀವು ಅದನ್ನ ಕೇಳಿದ್ರೆ ಏನ್ ತಪ್ಪೇನು? ನೀವು ದೌರ್ಜನ್ಯ ಅದಕ್ಕೆ ಅವ್ರ ಮೇಲೆ ಮಾಡ್ತಾ ಇದೀರಿ. ಆಮೇಲೆ ಇವ್ರಿಗೆ ಸುಮಾರು ಸರಿ ಅವರು ಕರೆಮ್ಮಜ್ಜಿ ನಾಯಕ್ ಅವ್ರ ಕಡೆ ಇರೋಂತ ಕೆಲವು ಕೆಲವು ಕೆಲಸ ಮಾಡೋರು ಫೋನ್ ಮಾಡಿ ಧಮಕಿ ಹಾಕೋದು, ನೀನು ಅದನ್ನ ಬರಿಬೇಡ ಅನ್ನೋದು ತಪ್ಪೇನು?
ಯಾರು ಯಾರು ಕೆಲಸ ಮಾಡೋರು ಯಾರು? ಸುಮಾರು ಜನ ಇರ್ತಾರೆ.
ಅವ್ರ ಜೊತೆ ಅವ್ರ ಜೊತೆ ಇರೋ ಹಿಂಬಾಲಕರು.
ಇಲ್ಲ ಸರ್, ಅಲ್ಲಿ ಎ ಸಿ ಹಾಕಿದೆ ನೋಡಿ ಸರ್.
ಏನ್ ಅದ್ರಲ್ಲಿ ಹೆಸರು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ರಿ.
ಸರ್, ಎನ್
ಆಮೇಲೆ ಹಿಂಬಾಲಕರು ಇದುವರೆಗೂ ಫೋನ್ ಮಾಡಿ ಮೆಸೇಜ್ ಇದನ್ನ ಆ, ದವ- ದಬ್ಬಾಳಿಕೆ ಮಾಡೋದು. ಆಮೇಲೆ ಲೀಗಲ್ ನೋಟಿಸ್ ಕಳ್ಸಿರೋದು ಏನಿದು ಉದ್ದೇಶ? ಅವ್ರು ಎದುರಿಸ್ತಾ ಇರೋದು, ನೀನು ನೀ- ನೀನು ಇದ್ರಲ್ಲಿ ಸರಿಪಡಿಸ್ಕೊಂಡಿಲ್ಲ ಅಂದ್ರೆ ನಿನ್ಗೆ ಇನ್ನೂ ನಾವು ಇದ್ರ ಮೇಲೆ ನಿನ್ನ ಅರೆಸ್ಟ್ ಮಾಡಿಸ್ತೀರಿ, ನೀನು ಹಂಗ್ ಮಾಡಿದೆ ಹೆಂಗ್ ಮಾಡಿದೆ ಅಂದ್ಬಿಟ್ಟು ಲೀಗಲ್ ನೋಟಿಸ್ ಕಳಿಸಿ ಎದುರಿಸ್ತಾ ಇದ್ದಾರೆ. ಏನಕ್ಕೆ? ನಮ್ಮ ಧ್ವನಿನ ಹತ್ತಿಕ್ಕಂತ ಕೆಲಸ ಮಾಡ್ತಾ ಇರೋದು ಇವರು. ಯಾರೋ ಜಿ ಕರೆಮ್ಮ.
ಈ ಲೀಗಲ್ ನೋಟಿಸ್ ಅಲ್ಲಿ ಏನಿದೆ ಅಂತಂದ್ರೆ, ನಾವು ಆಧಾರ ರಹಿತವಾಗಿ ನಾವು ಆರೋಪಗಳು.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ Ready Mix Quick Plast Cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ Ready Mix Quick Plast Cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Sticoblock S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.